ಗೋವಿಂದರಾಜು ಅವರೇ, ಈಗ ಕುಮಾರಸ್ವಾಮಿ ಅವರು ಹತ್ತೊಂಬತ್ತು ಓಟ್ ಇಟ್ಟುಕೊಂಡು ಒಂದು ಅಭ್ಯರ್ಥಿ ನಿಲ್ಲಿಸ್ಬಿಟ್ಟಿದ್ದಾರೆ. ಕುದುರೆ ವ್ಯಾಪಾರ ಮಾಡಬೇಕು ಅಂತಾನೆ ಡಿಸೈಡ್ ಮಾಡಿಕೊಂಡು ಇವರು ಅಭ್ಯರ್ಥಿನ ಹಾಕಿರೋದು ಅಂತ ನಿಮ್ಮ ಮೈತ್ರಿ ಪಕ್ಷದವರು.
ಸರ್, ಈಗ congress ನವರು ಯಾವಾಗಲೂ ಇತ್ತೀಚಿನ ದಿನದಲ್ಲಿ ಆರೋಪ ಮಾಡೋದೇ ಜಾಸ್ತಿ ಆಗಿದೆ.
ಹ್ಞೂ ಓಕೆ.
ಏಕೆಂದರೆ ಇವತ್ತೇನು ಆರೋಪ ಮಾಡಿದ್ರಲ್ಲ ರವಿ ಗಾಣಿಗ ಮತ್ತು ರಿಜ್ವಾನ್ ಅರ್ಷದ್, ಇವ್ರು ಕನ್ಫರ್ಮೇಷನ್ ಕೊಡಬೇಕು, ಇವ್ರಿಗೆ ಯಾರು ಫೋನ್ ಮಾಡಿದ್ರು, ಯಾವಾಗ ಮಾಡಿದ್ರು ಅಂತ.
ಹ್ಞೂ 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 ಓಕೆ.
ಇನ್ನೊಬ್ರಿಗೆ ಮಾಡಿದ್ರಂತೆ, ಹಿಂಗೆ ಹೇಳ್ತಾ ಇದ್ದಾರಂತೆ ಅನ್ನೋದು ಅಷ್ಟು ಸೂಕ್ತ ಅಲ್ಲ.
ಹ್ಞೂ ಹ್ಞೂ ಓಕೆ.
ನಿಮಗೆ ಮಾಡಿದ್ರಾ, ನಿಮ್ಗೆ ಯಾರನ್ನ ಮಾತಾಡಿದ್ರಾ, ನೀವು ಆರೋಪ ಮಾಡಿ.
ಹ್ಞೂ ಹ್ಞೂ
ಅದನ್ನು ಬಿಟ್ಬಿಟ್ಟು ನೀವು ಇಂಥವ್ರು ಮಾಡಿದ್ರಂತೆ, ಹಿಂಗೆ ಮಾತಾಡ್ತಾ ಇದಾರ ಅಂತೆ ಕಂತೆಗಳಿಗೆ ಯಾಕೆ ಇದು ಮಾಡ್ತಾ ಇದ್ದೀರಾ?
ಹ್ಞೂ
ಫಸ್ಟ್ ಆಫ್ ಆಲ್ ನಿಮ್ಮದೇ ಪಕ್ಷದ ನಾಯಕರುಗಳು ಈ ಇರ್ತಕ್ಕಂಥ ಹತ್ತೊಂಬತ್ತು ಜನದಲ್ಲಿ ಹನ್ನೆರಡು ಜನ ಏನನ್ನ ಮಾಡಿ ಆಪರೇಷನ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡವ್ರು ನೀವು.
ಹ್ಞೂ ಹ್ಞೂ
ಏನನ್ನ ಮಾಡಿ ಜೆ ಡಿ ಎಸ್ನ ಉಳಿಸ್ಲೇಬಾರ್ದು, ಜೆ ಡಿ ಎಸ್ನ ಏನನ್ನ ಮಾಡಿ ಮಟ್ಟ ಹಾಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿರ್ತಕ್ಕಂಥದ್ದು ನಿಮ್ಮ ನಾಯಕರುಗಳು. ಇರ್ತಕ್ಕಂಥ ಸಿ ಎಂ ಮತ್ತೆ ಡೆಪ್ಟಿ ಸಿ ಎಂ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇರೋದೇ ಅವರು.
ಓಕೆ.
ನಿಮ್ ಕಡೆಯಿಂದ ಏನಾದ್ರೂ ಆಮಿಷ ಎಷ್ಟು ಕೊಟ್ಟಿದ್ದೀರಾ, ಯಾವ ಯಾರ್ಯಾರಿಗೆ ಕೊಟ್ಟಿದ್ದೀರಾ ಅನ್ನೋದನ್ನ ನೀವು ವಿಚಾರ ಬಯಲು ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಇರ್ತಕ್ಕಂಥ ಕರ್ನಾಟಕದಲ್ಲಿ ನಡೀತಾ ಇರೋದು ಐದು ರಾಜ್ಯಸಭಾ ಮೆಂಬರಲ್ಲಿ ಸಹಜವಾಗಿ congress ಇಂದ ನಾಲ್ಕಾಗಬೇಕು, ಬಿ ಬಿಜೆಪಿಯಿಂದ ಒಂದಾಗುತ್ತೆ.
ಹ್ಞೂ ಹ್ಞೂ
ಇನ್ನು ಉಳಿದಿರ್ತಕ್ಕಂಥ ಈ ಮತಗಳಲ್ಲಿ ಒಂದು ಕ್ರೋಢೀಕರಣ ಆಗ್ಬಿಟ್ಟು ಒಂದು ಇನ್ನೊಬ್ರು ಒಬ್ಬರ ಗೆಲ್ಲೇಬೇಕು ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಇರ್ತಕ್ಕಂಥ ಒಟ್ಟು ನೂರ ಮೂವತ್ತೈದು ಮತದಲ್ಲಿ congress ಅವರಿದ್ದಾರೆ, ನಾಲ್ಕು ಜನ ಇಂಡಿಪೆಂಡೆಂಟ್ ಇದ್ದಾರೆ, ಅದೇ ರೀತಿ ಬಿಜೆಪಿಯಿಂದ ಅರವತ್ತಾರು ಇದ್ದಾರೆ, ಹತ್ತೊಂಬತ್ತು ಜೆ ಡಿ ಎಸ್ ಇದೆ.
ಹ್ಞೂ ಅರವತ್ತಾರು, ಹತ್ತೊಂಬತ್ತು ಜೆ ಡಿ ಎಸ್. ಹ್ಞೂ
ಈಗ ಸಹಜವಾಗಿ ನಮ್ಗೊಂದಾದ್ಮೇಲೆ ಈಗ ಒಬ್ಬ ವ್ಯಕ್ತಿ ಒಬ್ಬ ರಾಜ್ಯಸಭೆ ಮೆಂಬರ್ ಆಗಕ್ಕೆ ನಲವತ್ತೈದು ಒಟ್ಟು ಕಂಪಲ್ಸರಿ ಬೇಕೇ ಬೇಕು.
ಹ್ಞೂ
ಇನ್ನು ಉಳಿದಿರ್ತಕ್ಕಂಥ ನಮ್ಮಲ್ಲಿ ಸುಮಾರು ಹತ್ತೊಂಬತ್ತು ಉಳ್ಕೊಳ್ಳುತ್ತೆ. ಅದೇ ರೀತಿ ಜೆ ಡಿ ಎಸ್ ಅಲ್ಲಿ ಹತ್ತೊಂಬತ್ತಾಗುತ್ತೆ, ಮೂವತ್ತೆಂಟು.
ಬೇರೆ ಕಡೆಯಿಂದ ಎರಡನೇ ಪ್ರಾಶಸ್ತ್ಯದ ಮತ ಸಿಕ್ಕಿದಾಗ ಏನಾದರೂ ಮಾಡ್ಬೋದು ಅಂತನಾ?
ಭವಿಷ್ಯ ಈಗ ಸರ್ ಒಂದು ವೋಟ್ ಒಬ್ಬ ಅಭ್ಯರ್ಥಿಯಾಗಿ ನಿಂತ್ಕೊಂಡಾಗ ಸಹಜವಾಗಿ ಯಾರನ್ನ ಕೇಳ್ಕೊಂಡಿರೋ ತಕ್ಷಣ ಸೌಹಾರ್ದವಾಗಿ ಮಾ ಒಂದು ಇದರಿಂದ ಒಂದು ಒಳ್ಳೆ ವಿಶ್ವಾಸ ಇದ್ರೆ ಬಹುಶಃ ಅವ್ರ ಜೊತೆ ಕೇಳ್ಕೊಂಡು ಮಾತಾಡೋಂಥ ಸಹಜವಾಗಿ ಒಂದು ಚುನಾವಣೆ ಅಂದಾಗ ನಡೆದಿರುತ್ತೆ.
ಸೆಕೆಂಡ್ ಪ್ರಿಫರೆನ್ಸ್ ವೋಟ್ ನಾನು ಹೇಳ್ತಿರೋದು. ಹ್ಞೂ ಹ್ಞೂ ಓಕೆ ಓಕೆ. ಬರೀ ಕೇಳ್ಕೊಳ್ಳೋದು, ಬರೀ ಮತ ಹಾಕ್ಬಿಡಿ ಅಂತನಾ?
ಅದು ಆ
ಅದ್ರ ಆಚೆಗೇನಿಲ್ವಾ ಅಂತ?
ಸರ್ ಮತ ಹಾಕಿರೋದು ನಡೆದಿರ್ಬೋದು, ಕೇಳ್ಕೊಳ್ಳೋ ಸಹಜವಾಗಿ ಕೇಳುವಂಥದ್ದು ಯಾವುದೇ ಒಬ್ಬ ಅಭ್ಯರ್ಥಿ, ನಾನು ಓವರ್ ಆಲ್ ಯಾವುದೇ ಒಂದು ಪಕ್ಷ ಯಾವುದೇ ಒಂದು ಪಕ್ಷ ಆಗಿರಲಿ ಸಹಜವಾಗಿ ಕೇಳುವಂಥದ್ದು ಇದ್ದೇ ಇರುತ್ತೆ, ಮನವಿ ಮಾಡ್ಕೊಂಡು ಇದ್ದೇ ಇರುತ್ತೆ.
ಓಕೆ ಓಕೆ. ನಾನು ಒಂದು ಪಾರ್ಟಿ ಅಂತ ಮಾತಾಡ್ತಿಲ್ಲ ಗೋವಿಂದರಾಜ್ ಅವರೇ, ಇದು ಎಲ್ಲ ಪಾರ್ಟಿ ಸೇರ್ಸಕ್ಕೆ ಕೇಳ್ತಾ ಇದ್ದೆ. ಹಾಂ, ಕರೆಕ್ಟ್. ಹ್ಞೂ
ಹಾಕೋದು ಬಿಡೋದು ಅವ್ರ ಪಕ್ಷದ ಇದು.
ಓಕೆ. ಹ್ಞೂ
ಈಗ ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಜನ ಅಸಮಾಧಾನ ಇರ್ತಾರೆ ಇದ್ದಾರೆ, ನಿಮ್ಮಲ್ಲೇ ಎರಡೆರಡು ಗುಂಪುಗಳು ಮಾಡ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಒಂದು ಸಿದ್ದರಾಮಯ್ಯನ ಗುಂಪು ಅಂತೀರಾ, ಇನ್ನೊಂದು ಡಿ ಕೆ ಶಿವಕುಮಾರ್ ಗುಂಪು ಅಂತೀರಾ. ಯಾರಿಗೆ ಏನೆಲ್ಲ ಅಸಮಾಧಾನ ಆಗಿದೆ ಅಂದ್ರೆ ನಿಮ್ಮದೇ ಶಾಸಕರು ಬೈಕೊಂಡು ಓಡಾಡ್ತಾ ಇದಾರಲ್ಲ.
ಓಕೆ. ಹ್ಞೂ
ಸೊ ಅದ್ರಲ್ಲಿ ಯಾರಾದ್ರೂ ಬೇಜಾರಾಗಿದೆ ಅಂತೇಳಿ, ಯಾಕೆಂದ್ರೆ ಇವತ್ತು ಯಾರೇ ಅನುದಾನ ಕೊಟ್ಟಿಲ್ಲ, ನಮಗೆ ಕೆಲಸ ಇಲ್ಲ, ಸಾಕಷ್ಟು ಏನೂ ಮಾಡಕ್ಕಾಗ್ತಾ ಇಲ್ಲ, ನಮ್ಮ ಕ್ಷೇತ್ರ ಜನ ಬಾಯಿಗೆ ಬಂದಂಗೆ ಬೈತಾರೆ ಅಂತ ಹೇಳ್ಬಿಟ್ಟು ನಿಮ್ಮದೇ ಶಾಸಕರು ಬೆಳಗ್ಗೆ ಎದ್ದು ಬೊಬ್ಬೆ ಹೊಡಿತಾ ಇದ್ದಾರೆ.
ಹ್ಞೂ
ಇಲ್ಲಿವರೆಗೂ ಒಂದು ಅನುದಾನ ಕೊಟ್ಟು
ಅದು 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 ಅಸಮಾಧಾನದ ಓಟ ಆಗುತ್ತಾ, ಅಡ್ಡ ಮತದಾನ ಆಗುತ್ತಾ, ಕುದುರೆ ವ್ಯಾಪಾರ ಆಗುತ್ತಾ ಅಂತ
ಸರ್, ಈಗ ಅಸಮಾಧಾನ ಆದಾಗ ಆ ವ್ಯಕ್ತಿ ಯಾವ ರೀತಿಯಾಗಿ ಅದನ್ನ ತಗೊಂಡು ಮುಂದೆ ಹೋಗ್ತಾರೆ ಅಂದ್ರೆ ಅವ್ರಿಗೆ ಸೇರಿದ್ದು.
ಓಕೆ ಹ್ಞೂ
ಆದ್ರೆ ನೀವು ಒಂದು ನೂರೈವತ್ತು ಕೋಟಿ ಕೊಡ್ತಾ ಇದ್ರೆ ಯಾಕೆ ನೀವು ಯಾವಾಗ್ಲೂ ಸುಳ್ಳು ಹೇಳ್ತೀರಾ?
ಹ್ಞೂ ಓಕೆ
ಈಗ ಯಾವುದೇ ಒಂದು ವ್ಯಕ್ತಿ ಸಹಜವಾಗಿ ಮನವಿ ಮಾಡ್ಕೊಳೋದು ಕೇಳ್ಕೊಳೋದು ಅಂದಾಗ ನೀವು ದುಡ್ಡಿನ ರೂಪದಲ್ಲಿ ನೀವು ಅಳಿತಾ ಇರೋದು. ಯಾಕೆಂದ್ರೆ jds ನವರು ನೀವು ಆಪರೇಷನ್ ಮಾಡಕ್ ಹೋದ್ರಲ್ಲ, ಅವಾಗ ನಿಮ್ಗೆ ಎಷ್ಟೆಷ್ಟು ಕೊಡ್ತೀರಾ ಅಂತ ಹೇಳ್ಬಿಡಿ.
ಹ್ಞೂ
ಹಾಗಾದ್ರೆ ನಿಮ್ಗೆ ರವಿ ಗಾಣಿಗಾರೇ ಇದೇ ಆರೋಪ ಮಾಡೋದು, ನಂಗೆ ಐವತ್ತು ಕೋಟಿ ಆಫರ್ ಕೊಟ್ರು ಅಂತ ನೀವು ಪ್ರೂವ್ ಮಾಡಿ.
fine fine
ಹಾಗಾದ್ರೆ ನೇರವಾಗಿ ಕಂಪ್ಲೇಂಟ್ ಅವತ್ತೇ ಕೊಡ್ಬೇಕಾಯ್ತಲ್ಲ, ಇವತ್ತೇ ಕೇಳ್ತಾ ಇದ್ದೀರಾ?
okay fine fine
ಅಂದ್ರೆ ನಿಮ್ಗೆ ಒಳ್ಳೇದಾಗಂಗಿದ್ರೆ ಅದೆಲ್ಲ ಕರೆಕ್ಟು,
ವಸಂತ್ ಮೊದಲು ನಿಮ್ಮ ಕೋಲಾರ ಎಂ ಎಲ್ ಎನೇ ಮಾತಾಡಿದ್ರಲ್ಲ ಸರ್, ಜೆ ಡಿ ಎಸ್ನವ್ರೆ.
okay
ನಿಮ್ಗೆ ಒಳ್ಳೇದಾಗಂಗಿದ್ರೆ ನಿಮ್ಗೆ ಎಲ್ಲ ಕರೆಕ್ಟು.
ಹ್ಞೂ ಹ್ಞೂ
ಬೇರೆಯವ್ರೇನ ಮಾತಾಡಿದ್ರೆ ಅದ್ಯಾವುದು ಸರಿ ಇಲ್ಲ. ಇವತ್ತು ಅದು ನಿನ್ನೆ ನಡೆದಿರೋಂಥ ಒಂದು ಸಣ್ಣ ಘಟನೆ ನೋಡಿ ಸರ್, ಕೈ ಮುಗಿದು ಒಳಗೆ ಬಾ ಅಂತ ಇದ್ದಿದ್ದು, ಇವರು ಧೈರ್ಯ ಧೈರ್ಯವಾಗಿ ಎದುರಿಸಿ ಪ್ರಶ್ನಿಸು ಅಂದ್ರೆ ಇವ್ರ ಮಾತು ಎತ್ತಿರಕ್ಕೂ ಇವ್ರಿಗೆ ಒಳ್ಳೇದಾಗ್ಬೇಕು ಅಂತ ಕುವೆಂಪು ಅವರ ಸಾಲುಗಳು ಆ ನಮ್ದು ತೋಟ ಅಲ್ಲ, ಸರ್ವ ಜನಾಂಗದ ತೋಟ ಅಂತೀರಾ, ಅದೇ ಕೂ ಶಾಂತಿಯ ತೋಟ ಅಂತೀರಾ, ಅದೇ ಕುವೆಂಪು ಅವ್ರು ಬರ್ದಿರೋ ವಾಕ್ಯಕ್ಕೆ ನೀವು ವಿರೋಧ ಮಾಡ್ತೀರಾ.
ಹ್ಞೂ ಹ್ಞೂ ಪ್ರಶ್ನಿಸು ಹ್ಞೂ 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 ಜ್ಞಾನ ಜ್ಞಾನ ದೇಗುಲವಿದು, ಶಾಂತಿಯ ತೋಟ.
ಅಂದ್ರೆ ನಿಮಗೆ congress ಯಾವಾಗ್ಲೂ ಡಬಲ್ ಸ್ಟ್ಯಾಂಡರ್ಡ್ ವ್ಯಕ್ತಿಗಳು ಜಾಸ್ತಿ ಆಗ್ತಾ ಇದಾರೆ.
ಫೈನ್ ಪುಟ್ಟಣ್ಗೌಡ್ರೆ, ಹಾಂ
ನಿಮಗೆ ಗೆಲ್ಲಬೇಕು, ವಿನ್ ಆಗ್ಬೇಕು ಅಂದಾಗ ಒಂದ್ ರೀತಿ, ಸೋಲ್ ಏನೋ ಒಂದು ತಿರ್ಚಿ ಇನ್ನೊಂದು ಓಲೈಕೆ ಮಾಡ್ಬೇಕು ಅಂದಾಗ ಇನ್ನೊಂದು ರೀತಿಯಾಗಿ ತಿರ್ಚುವಂತ ಕೆಲಸಗಳು ನೀವು ಮಾಡ್ತಾ ಇರೋದು.
ಇನ್ನೊಂದಿದೆ ಪುಟ್ಟ.